ನಮಸ್ಕಾರ ವೀಕ್ಷಕರು, welcome back to our new video. ಇವತ್ತಂತೂ Bigg Boss next level crazy ಅಂತಲೇ ಹೇಳ್ಬೋದು. ಏನಪ್ಪ ವಿಷಯ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಇವತ್ತೊಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಏನಪ್ಪ ಅಂದರೆ, ಬಿಗ್ ಬಾಸ್ ಅವರು ಇವತ್ತು ಬೆಳಗ್ಗೆ ಒಂದು ಪ್ರೊಮೋನ ಕೂಡ ಬಿಟ್ಟಿದ್ರು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ. ಅದರಲ್ಲೂ ಕೂಡ ನೀವು ನೋಡಿರ್ಬೋದು. ಬಿಗ್ ಬಾಸ್ ಏನಪ್ಪ ಹೇಳ್ತಾರೆ ಅಂತಂದರೆ, ಬಿಗ್ ಬಾಸ್ ಮನೆಯಲ್ಲಿ ಅರ್ಹತೆ ಇಲ್ಲದೆ ರೂಲ್ಸ್ನೆಲ್ಲ ಬ್ರೇಕ್ ಮಾಡ್ಕೊಂಡಿರೋರು ಯಾರು ಅಂತ ಕೇಳ್ತಾರೆ. ಆಗ ಮನೆಯಲ್ಲಿ ಇರೋ ಬರೋರೆಲ್ಲ ಮೆಜಾರಿಟಿಯಾಗಿ ಯಾರ ಹೆಸರು ಹೇಳ್ತಾರಪ್ಪ ಅಂತಂದರೆ ಅಶ್ವಿನಿ ಗೌಡ ಹೆಸರನ್ನು ತಗೋತಾರೆ. ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ರಘು ಆಗಿರ್ಬೋದು, ಎಲ್ಲರೂ ಕೂಡ ಅಶ್ವಿನಿ ಗೌಡ ಹೆಸರನ್ನು ತಗೊಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಏನಪ್ಪ ಹೇಳ್ತಾನೆ ಅಂತಂದರೆ, ಬಿಗ್ ಬಾಸ್ ಈ ಒಂದು ಮನೆಯಲ್ಲಿ ಅಶ್ವಿನಿ ಗೌಡ ಅವರು ತುಂಬಾ ಅಂದರೆ ತುಂಬಾ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ, ಇವರಿಗೆ ಈ ಒಂದು ಮನೆಯಲ್ಲಿ ಇವರು ಮುಂದುವರಿಬೇಕಾದ್ರೆ ಇವರಿಗೆ ಕಠಿಣ ಶಿಕ್ಷೆ ಕೊಡಲೇಬೇಕು ಅಂತ ಹೇಳ್ತಾನೆ. ಈ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಏನೋ ಅಥವಾ ಮನೆಯವರೇನೋ ಸೇರಿ ಒಂದು ಟಾಸ್ಕನ್ನು ಕೊಡ್ತಾರೆ. ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಇರೋ ಬರೋರ ಹತ್ರ ಎಲ್ಲ ಹೋಗಿ ಮಂಡಿ ಊರಿ ಬಸ್ಕಿ ಹೊಡೆದು ಕ್ಷಮೆ ಕೇಳಬೇಕು ಅಂತ. ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರು ಮನೆಯಲ್ಲಿ ಇರೋ ಬರೋರೆಲ್ಲ ಹತ್ರ ಎಲ್ಲ ಹೋಗಿ ಮಂಡಿ ಊರಿ ಬಸ್ಕಿ ಹೊಡೆದು ಕ್ಷಮೆಯನ್ನು ಕೇಳ್ತಾರೆ. ಆದರೆ ನಮ್ಮ ಹಾಸ್ಯ ನಟ ಗಿಲ್ಲಿ ನಟ ಅವ್ರು ಬಿಡ್ಬೇಕಾ? ಹೋಗಿ ಅಲ್ಲಿ ಗಾರ್ಡನ್ ಇದೆ ಅಲ್ವಾ, ಅಲ್ಲಿ ಒಂದು ಚೇರನ್ನು ಹಾಕೊಂಡು ಹಾಗೇನೆ ಒಂದು ಚೈನನ್ನು ಇಟ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ತಿರುಗಿಸ್ಕೊಂಡು ಕುಂತಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರು ಬಂದು ಗಿಲ್ಲಿ ಅವ್ರ ಮುಂದೆ ಬಸ್ಕಿ ಹೊಡೆಯೋ ಸಂದರ್ಭದಲ್ಲಿ ಈ ಒಂದು ದೌಲತ್ತೆಲ್ಲ ಬೇಡ, ಕರೆಕ್ಟಾಗಿ ನಿಂತ್ಕೊಂಡು ನಾನು ಬಸ್ಕಿ ಹೊಡಿತೀನಿ ಅಂತ ಹೇಳ್ತಾರೆ. ಆದರೆ ಗಿಲ್ಲಿ ಅವ್ರು ಬಿಡ್ಬೇಕಾ? ಏನಂದ್ರೆ ಏನು ಹೇಳಿದ್ರು, ಯಾರು ಹೇಳಿದ್ರು ಏನು ಕೇಳಲಿಲ್ಲ, ಕಾಲ್ ಮೇಲೆ ಕಾಲು ಹಾಕೊಂಡು ಕುಂತಿರ್ತಾರೆ. ಮತ್ತೆ ಕಾದ್ ನೋಡ್ಬೇಕಾಗತ್ತೆ. ಅಶ್ವಿನಿ ಗೌಡ ಅಂತೂ ಇವತ್ತಂತೂ ಸಖತ್ ಅಂದ್ರೆ ಸಖತ್ ತುರ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮ ಅನಿಸಿಕೆ ಏನಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ಥರದ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗೆ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.